ಸಂವಿಧಾನ ಜಾಗೃತಿ ಜಾಥಾಗೆ ಅದ್ಧೂರಿ ಸ್ವಾಗತ. ಹಾಸನ ಜಿಲ್ಲೆಯ ಅರಸೀಕೆರೆ ನಗರದ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಮುಂಭಾಗದಲ್ಲಿ ಆಗಮಿಸಿದ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಅದ್ಧೂರಿ ಸ್ವಾಗತ ಕೋರಲಾಯಿತು. ನಂತರ ರಥದೊಂದಿಗೆ ದಲಿತ ಪರ ಸಂಘಟನೆಗಳ ಒಕ್ಕೂಟದ ಸಂಘಟನೆಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರುಗಳು, ಸರ್ಕಾರಿ ನೌಕರರು, ನಗರಸಭೆ ಸದಸ್ಯರುಗಳು, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಮೆರವಣಿಗೆಯ ಮೂಲಕ ರಸ್ತೆ ಉದ್ದಕ್ಕೂ ಜೈಕಾರ ಹಾಕುತ್ತಾ ಸಾಗಿದ್ರು. ಈ ಸಂದರ್ಭದಲ್ಲಿ ಪಟಾಕಿ ಸಿಡಿಸಿ ಅಂಬೇಡ್ಕರ್ ವೃತ್ತದಲ್ಲಿರುವ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಲಾಯಿತು. ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯಿತಿ, ಹಾಸನ ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಅರಸೀಕೆರೆ ಇವರ ಸಹಯೋಗದೊಂದಿಗೆ ನಗರಸಭೆ ಕಾರ್ಯಾಲಯದ ವತಿಯಿಂದ ವೇದಿಕೆ ಕಾರ್ಯಕ್ರಮವನ್ನು ಹಳೆ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನ ದೀಪ ಬೆಳಗಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಹಾಗೂ ಸಂವಿಧಾನ ಪೀಠಿಕೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಸಂವಿಧಾನ ಪೀಠಿಕೆಯ ಓದುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ತಹಸೀಲ್ದಾರ್ ಸಂತೋಷ್ ಕುಮಾರ್ ವಹಿಸಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ನಗರಸಭೆ ಆಯುಕ್ತರಾದ ಕೃಷ್ಣಮೂರ್ತಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣೆ ಅಧಿಕಾರಿ ನಾಗರಾಜು, ನಗರಸಭೆ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಎಂ ಸಮೀವುಲ್ಲಾ ಹಾಗೂ ದಲಿತ ಪರ ಸಂಘಟನೆಗಳ ಒಕ್ಕೂಟ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಸದಸ್ಯರುಗಳು, ನಗರಸಭೆ ಸದಸ್ಯರುಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. Moideen Pasha, NKS TV4 news, Hassan.
ಈ ಜಾಗೃತಿ ಕಾರ್ಯಕ್ರಮ ಆಗಮಿಸಿದಂಥ ನಮ್ಮೆಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೇ ಮತ್ತು ಜನಪ್ರತಿನಿಧಿಗಳೇ, ಇಲ್ಲಿ ಸೇರಿರುವ ಸಾರ್ವಜನಿಕರೇ ಮತ್ತು ಮಕ್ಕಳೇ, ಇವತ್ತು ಸಂವಿಧಾನದ ಜಾಗೃತಿ ಎಷ್ಟು ಮುಖ್ಯ ಆಗಿದೆ ಅಂದರೆ, ಇವತ್ತು ಈ ದೇಶಕ್ಕೆ ಇವತ್ತಿನ ಸ್ವಾತಂತ್ರ್ಯ ಬಂದು 70, 80 ವರ್ಷ, 70 ವರ್ಷ ಆದ್ರೂ ಇವತ್ತು ಆ ಸಂವಿಧಾನ ಅವರು ಕೊಟ್ಟಂತ ಇದ್ರಲ್ಲಿ ಮಾತ್ರ ಇವತ್ತು ಈ ದೇಶ ಈ ಉನ್ನತದಲ್ಲಿ ನಡೀತಾ ಇದೆ. ಇವತ್ತು ಡಾಕ್ಟರ್ BR Ambedkar ಅವರು ಸಂವಿಧಾನದ ಅಧ್ಯಕ್ಷತೆ ವಹಿಸಿ ಅವರು ರಚನೆ ಮಾಡಿದಂಥ ಒಂದು ಸಂವಿಧಾನ, ಒಂದು ದೂರ ಆಲೋಚನೆ ಒಂದು ತಗೊಂಡು ಇವತ್ತು ಸಮಾನತೆ, ಇವತ್ತು ಈ ದೇಶದಲ್ಲಿ ಎಲ್ಲ ಸಮಾಜದಲ್ಲಿ ಶೋಷಿತ ವರ್ಗ, ಮಹಿಳೆ ಎಲ್ಲರಿಗೂ ಒಂದು ಶೋಷಿತ ವರ್ಗ, ಎಲ್ಲರಿಗೂ ಸಮಾನತೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವರು ಇವತ್ತು ಈ ಕಾನ್ಸ್ಟಿಟ್ಯೂಷನ್, ಇವತ್ತು ಸಂವಿಧಾನ ರಚನೆ ಮಾಡಿದ್ರು. ಈ ಸಂವಿಧಾನ ರಚನೆ ಇವತ್ತು ಇಷ್ಟು ವರ್ಷ ಆದರೂ ಅವ್ರು ಕೊಟ್ಟಂತ ಮೀಸಲಾತಿ ಇಲ್ಲಿ ನಾವೆಲ್ಲ ಬಳಕೆ ಮಾಡಿಕೊಂಡ್ರು ಇವತ್ತು ಈ ಎರಡು ತಕಡಿಯ ಸಮಾನತೆ ಬರೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಅವ್ರು ಎಷ್ಟು ದೂರ ಆಲೋಚನೆಯನ್ನು ನೋಡಿ, ಇವತ್ತು ಏನು ಒಂದು ತಗಡಿ ಕೆಳಗಡೆ ಒಂದು ತಗಡಿ ಮೇಲ್ಗಡೆ ಇದ್ರೆ ಈ ಮೀಸಲಾತಿಯಲ್ಲಿ ಈ ತಕಡಿ ಸಮಾನತೆ ಬರಲಿ ಅನ್ನೋ ಒಂದಿದಾದ್ರೂ 70 ವರ್ಷ ಆದ್ರೂ ಇವತ್ತು ಸಮಾನತೆ ಬರೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಏನಾರ ಭಾರತ ದೇಶ
ಅರ್ಜಿ ಸಿಗ್ಲಿಲ್ಲ. ಈ ಪ್ರಶ್ನೆ ಯಾವತ್ತಾದ್ರು ಮಾಡಿದಿರಾ? ಅಂದ್ರೆ ಈ ದೇಶದಲ್ಲಿ ಶಿಕ್ಷಣ ಎಲ್ಲರಿಗೂ ಸಮಾನವಾಗಿರ್ಲಿಲ್ಲ, ಎಲ್ರಿಗೂ ಶಿಕ್ಷಣ ಪಡೆಯಲು ಅವಕಾಶ ಇರ್ಲಿಲ್ಲ.
ಈ ದೇಶದಲ್ಲಿ ಶಿಕ್ಷಣ ಮಾಡಿದಂತ ಅವರ ತಲೆಯನ್ನ ಕಡಿದಂತ ಉದಾಹರಣೆಗಳಿದಾವೆ. ನಿಮ್ಮ ರಾಮಾಯಣವನ್ನು ತೆಗೆದು ನೋಡಿ, ಶಂಭೂಕನನ್ನ ಯಾಕೆ ವಧೆ ಮಾಡಿದ ರಾಮ ಅಂತ ಪ್ರಶ್ನೆ ಕೇಳಿ ನೀವು. ಓದುವಂತ ಹಕ್ಕು ಯಾರಿಗೂ ಇರಲಿಲ್ಲ. ನೀವು ಓದಿದ್ರೆ ಅಥವಾ ಓದಿರೋದನ್ನ ಕೇಳಿಸ್ಕೊಂಡ್ರೆ ನಿಮ್ ಕಿವಿಯಲ್ಲಿ ಕಾದ ಸೀಸವನ್ನ ಸುರಿತಾ ಇದ್ರು. ಓದುವಂತ ಹಕ್ಕು ಸಂವಿಧಾನ ಬಂದ ನಂತರ ಕೊಟ್ಟಿರೋದು. ಸಂವಿಧಾನ ಬರೋದಕ್ಕಿಂತ ಮುಂಚೆ ಈ ದೇಶದ ಒಟ್ಟಾರೆ ಎಜುಕೇಶನ್ ಲಿಟ್ರಸಿ, ಸಾಕ್ಷರತೆ ಎಷ್ಟು ಗೊತ್ತಾ? ಜಸ್ಟ್ 3%. ಇವತ್ತು ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿ, ಇಡೀ ದೇಶಾದ್ಯಂತ ಲಿಟ್ರಸಿ 80%. ಅದಕ್ಕೆ ಮುಂಚೆ ಸಾವಿರಾರು ಧರ್ಮ ಗ್ರಂಥ ಇದೆ, ಸಾವಿರಾರು ದೇವರುಗಳಿದಾವೆ. ಯಾರು ಕೂಡ ನಿಮ್ಮನ್ನ ವಿದ್ಯಾವಂತರನ್ನ ಮಾಡಿಲ್ಲ, ಎಜುಕೇಟೆಡ್ ಮಾಡಿಲ್ಲ. ಸಂವಿಧಾನ ಬಂದ ಮೇಲೆ ಇವತ್ತು 80ರಷ್ಟು ಪ್ರದೇಶದ ಜನ ಇವತ್ತು ಶಿಕ್ಷಣ ಪಡ್ಕೊಂಡಿದ್ದಾರೆ. ಅದು ಸಂವಿಧಾನದ ಪವರ್.